ವಿಶೇಷವಾಗಿ ಕಾವೇರಿ ನದಿಯ ತೀರದಲ್ಲಿ ಉತ್ತರದ ಕಾಶಿ ಅಂತ ನಾವು ಏನ್ ಕರಿತೀವೋ ಗಂಗಾ ನದಿಯ ಆರತಿ ನಡೀತದೋ, ಹಾಗೆ ದಕ್ಷಿಣ ಕರ್ನಾಟಕದಲ್ಲಿ ಕಾವೇರಿಗೆ ಆರತಿ ಅಂತ ಸ್ಟಾರ್ಟ್ ಮಾಡಿದ ಹೆಗ್ಗಳಿಕೆ ನಮ್ಮ ಆಶ್ರಮದ್ದು ಅಂತ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ಜೀವನದಿ ಅಂತಂದ್ರೆ ಗಂಗಾ ದರ್ಶನಂ ಪುಣ್ಯಂ ಅಂತ ಹೇಳ್ತೀವಿ, ಇಲ್ಲಿ ಕಾವೇರಿ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಂತ ಹೇಳ್ತೀವಿ. ಅಂತ ಕಾವೇರಿಯ ಪ್ರಶಸ್ತಿಯನ್ನ ಅತ್ಯಂತ ಶ್ರೇಷ್ಠವಾದಂಥ ಸಾಮಾಜಿಕ, ರಾಜಕೀಯ ಮತ್ತು ಸೇವಾ ಇದರಲ್ಲೆಲ್ಲ ಶ್ರೇಷ್ಠತೆಯನ್ನು ಪಡೆದಂಥ, ಬಹುಶಃ ಒಂದು ರೀತಿಯಲ್ಲಿ ಸಾಮಾನ್ಯ ಕುಟುಂಬದಿಂದ ಹುಟ್ಟಿ ಅತ್ಯಂತ ಶ್ರೇಷ್ಠ ಸ್ಥಾನಕ್ಕೆ ಹೇರಿದಂಥ CH ವಿಜಯಶಂಕರ್ರು, ಘನವೆತ್ತ ರಾಜ್ಯಪಾಲರಾದಂಥ, ಮೇಘಾಲಯ ರಾಜ್ಯಪಾಲರಾದಂಥ ಅವರಿಗೆ ಶ್ರೇಷ್ಠವಾದಂಥ ಕಾವೇರಿ ಪ್ರಶಸ್ತಿಯನ್ನ ಈ ಕೊಡ್ತಾ ಇರುವಂಥದ್ದು ಇಡೀ ನಮ್ಮ ಕರ್ನಾಟಕಕ್ಕೆ ಸಂತೋಷವನ್ನ ತಂದುಕೊಟ್ಟಿದೆ, ಆನಂದವನ್ನ ತಂದುಕೊಟ್ಟಿದೆ. ಆ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರುವಂಥ ಘನವೆತ್ತ ರಾಜ್ಯಪಾಲರಿಗೆ, CH Vijayashankar ಅವರಿಗೆ ಆ ದಯಾಳು ಪಾರ್ವತಿ ಪರಮೇಶ್ವರ ಸನ್ಮಂಗಳವನ್ನ ಉಂಟು ಮಾಡಲಿ. ಉನ್ನತ ಉನ್ನತ ಸ್ಥಾನಮಾನಗಳು ಹೀಗೆ ದೊರಕ್ತಾ ಇರಲಿ.